ನಾನು ಪ್ರತಿಯೊಂದು ನೋಡೋ ದೃಷ್ಟಿಕೋನ ಸ್ವಲ್ಪ ಬೇರೆ ರೀತಿ ಇರುತ್ತೆ. ಕೆಲವೊಂದು ಘಟನೆಗಳನ್ನ ಹೇಳಬೇಕು ಅಂತ ಅನಿಸ್ತಿದೆ. ಹಳ್ಳಿಗಳಲ್ಲಿ ಶನಿದೇವ್ರ ಪೂಜೆ ಮಾಡಿಸ್ತಾರೆ, ಶನಿದೇವ್ರ ಕತೆ ಓದಿಸ್ತಾರೆ, ನಿಮಗೂ ಗೊತ್ತು. ಶನಿದೇವ್ರ ಪೂಜೆ ಮಾಡಬೇಕಾದ್ರೆ ಊರಿಗೆಲ್ಲ ಊಟ ಹಾಕೋ ವ್ಯವಸ್ಥೆ ಇದೆ ನಮ್ಮ ಹಳ್ಳಿ ಕಡೆ, ಅದು ನೆಲದಲ್ಲಿ. ಯಾರೋ ಒಬ್ಬರು ಅವರ ಮನೇಲಿ ಶನಿದೇವ್ರ ಪೂಜೆ ಮಾಡಿಸ್ತಿದ್ರು, ಹೇಳಿದ್ರು, ನಾನು ಹೋದೆ. ಆಲ್ರೆಡಿ ಊಟಕ್ಕೆ ಕೂತ್ಬಿಟ್ಟಿದ್ರು. ಅಲ್ಲಿ ಊಟಕ್ಕೆ ಕೂತಿದ್ರಲ್ಲ, ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಊಟ ಆಗೋಗಿತ್ತು. ಇನ್ನೇನು ಏಳು ಟೈಮು. ನನ್ನ ಆ ಸಾಲ್ಗೆ ಕೂರ್ಸಿದ್ರು. ನಾನು ಕೂತ್ಕೊಂಡೆ. ಉಪ್ಪು ಉಪ್ಪಿನಕಾಯಿ ಹಾಕಿದ್ರು. ಆ ಟೈಮ್ಗೆ ಎಲ್ಲ ಎದ್ಬಿಟ್ರು. ನನ್ನ ಪಕ್ಕದಲ್ಲಿ ವಯಸ್ಸಾದ ವ್ಯಕ್ತಿ ಕೂತಿದ್ರು. ಅವರು ನಾನು ಊಟ ಆಗೋ ಗಂಟನ್ನು ಕೂತ್ಕೊಂಡ್ರು. ಊಟ ಆಗೋ ಗಂಟ ಕೂತ್ಕೊಂಡು ನಾನು ಹೇಳೋ ಟೈಮ್ಗೆ ಅವರು ಎದ್ರು, ಜೊತೆಲೆ ಕೈ ತೊಳ್ಕೊಂಡು. ನಾನು ಬೈಕ್ ತಂದಿದ್ನಲ್ಲ, ಬೈಕ್ ಹತ್ರ ಹೋದೆ. ವಯಸ್ಸಾದ ವ್ಯಕ್ತಿ ನಮ್ಮನೆ ಹತ್ರ ಅವರು. ಅವ್ರು ಯಾರ ಹತ್ರನೂ ಮಾತಾಡಕ್ಕೆ ಕೂತ್ಕೊಂಡ್ರು, ಮಾತಾಡಕ್ಕೆ ನಿಂತ್ಕೊಂಡ್ರು ಮಾತಾಡಕ್ಕೆ ನಿಂತ್ಕೊಂಡ್ರು ನಾನು ಅವ್ರು ಬರೋ ಗಂಟ ಕಾಯ್ದೆ, ಜೊತೆಲಿ ಕರ್ಕೊಬಂದೆ ಅವ್ರನ್ನ, ಆ ವ್ಯಕ್ತಿನ. ಆ ಒಂದು ಕತೆ ಓದಿಸ್ತಿದ್ರಲ್ಲ ಆ ಮನೆಯಿಂದ ನಮ್ಮ ಮನೆಗೆ ಹತ್ತತ್ರ ಒಂದು ಕಿಲೋಮೀಟ್ರ್ ಕರ್ಕೊಬಂದೆ. ಇನ್ನೂ ಒಂದು ವಿಷಯನ ಹಂಚ್ಕೋಬೇಕು. ಟ್ರೈನಲ್ಲಿ ಹೋಗ್ತಿದ್ದೆ, ನಾನು ಕೆಳಗಡೆ ಮಲಗಿದ್ದೆ, ಇನ್ನೊಬ್ಬ ವ್ಯಕ್ತಿ ಯಾರೋ ಮೇಲ್ಗಡೆ ಮಲಗಿದ್ರು. ಇನ್ನೊಬ್ರು ವಯಸ್ಸಾದವರು ಓಡಾಡ್ತಿದ್ರು, ಸೀಟಿಲ್ಲ ಸೀಟಿಲ್ಲ ಅಂತ. ನಾನು ಹೋಗ್ತಿದ್ದು ಬೋಗಿ ಸ್ಲೀಪರು, ಮಧ್ಯದಲ್ಲಿ ಒಂದಿತ್ತಲ್ಲ, ನಾನು ಅವ್ರನ್ನ ಕರೆದ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಆ ಒಂದು ಸ್ಲೀಪರು ಎತ್ತುಬಿಟ್ಟು ಚೈನ್ ಇರ್ತದಲ್ಲ, ಚೈನ್ ಹಾಕ್ಬಿಟ್ಟು ಕೊಟ್ಟೆ, ಮಲ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಹತ್ತತ್ರ ಒಂದು ಹತ್ತುವರೆ ಹನ್ನೊಂದು ಗಂಟೆಲಿ ನಾನು ಫೋನ್ ವಾಲ್ಯೂಮ್ ಕೊಡ್ಕೊಂಡು ಯೂಸ್ ಮಾಡ್ತಿದ್ದೆ. ಅವು ಆ ವ್ಯಕ್ತಿ ಮುಂದ್ಗಡೆ ಇರೋರ್ಗೆ, ಏಯ್ ಇಷ್ಟೊತ್ತಲ್ಲಿ ಫೋನ್ ಯೂಸ್ ಮಾಡ್ತಿದ್ದಿಲ್ಲ, ಸೌಂಡ್ ಕಮ್ಮಿ ಕೊಟ್ಕೊಂಡು ನೋಡು ಅಂತ ಅವನು ಆ ಟೌನಲ್ಲಿ ಮಾತಾಡೋದು. ನಾನು ಮುಖಾಮುಖಿ ನೋಡ್ತಿದ್ದೀನಿ, ಆ ಹುಡುಗ ನಾನಲ್ಲ ಅಂತ. ಆಮೇಲೆ ನಾನು ನಾನು ಅಂತ ಹೇಳಿದೆ. ಆಗ ಓ ನೀನಪ್ಪ, ಕಿವಿಗೆ ಹಾಕೊಂಡು ನೋಡಪ್ಪ ಅಂತ ಹೇಳಿದೆ. ಈ ಎರಡು ವಿಷಯದಲ್ಲಿ ನನಗನ್ಸಿದ್ದು ಒಳ್ಳೆತನ. ಆ ವ್ಯಕ್ತಿ ನನಗೆ ಕಾಯ್ದಿದ್ದಕ್ಕೆ ನಾನು ಅವ್ರಿಗೆ ಟೈಮ್ ಕೊಟ್ಟೆ. ಈ ವ್ಯಕ್ತಿ ಇಲ್ಲಿ ನಾನು ಅವ್ರಿಗೆ ಒಂದು ಸೀಟ್ ಕೊಟ್ಟಿದ್ದಕ್ಕೆ ನನಗೆ ಬೈನಿಲ್ಲ, ಓ ನೀನಪ್ಪ ಅಂತಂದ್ರು. ಈ ಜಗತ್ತಿನಲ್ಲಿ ಅಥವಾ ಈ ನಾವು ನಮ್ಮ ಸುತ್ತಮುತ್ತ ಕೆಟ್ಟದೈತೆ, ಇಲ್ಲ ನಾನು ಖಂಡಿತವಾಗ್ಲೂ ಹೇಳ್ತಲ್ಲ. ತೊಂಬತ್ತೆರಡು ಪರ್ಸೆಂಟ್ ಕೆಟ್ಟದಿದ್ರೆ ಎಂಟು ಪರ್ಸೆಂಟ್ ಒಳ್ಳೇದಿದೆ. ನಾವು ತೊಂಬತ್ತೆರಡು ಪರ್ಸೆಂಟ್ ಅವ್ರು ಹಿಂಗೆ ಹಿಂಗೆ ಅಂತ ಯೋಚನೆ ಮಾಡೋ ಬದಲು ಆ ಎಂಟು ಪರ್ಸೆಂಟ್ ನೋಡೋದು, ನಮ್ಮ ಸರ್ಕಲ್ನೇ ಎಂಟು ಪರ್ಸೆಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? <laughs> ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಎಲ್ರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಹೊಸ ವಿಷಯ ತಗೋಬೇಕು.